ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ನಿಮ್ಮ ಕೂದಲು ತುಂಬಾ ಬಿಳಿ ಆಗ್ತಾ ಇದೆ ಹಾಗೂ ತುಂಬಾ ಹೇರ್ ಫಾಲ್ ಆಗ್ತಾ ಇದೆಯಾ? ಖಂಡಿತವಾಗ್ಲೂ ಈ ಒಂದು ರೆಮಿಡಿನ ಟ್ರೈ ಮಾಡ್ಕೊಂಡು ನೋಡಿ, ನಿಮ್ಮ ಕೂದಲು ನೈಸರ್ಗಿಕವಾಗಿ ಬೆಳೆಯುತ್ತೆ. ಯಾವುದೇ ಒಂದು ಕೆಮಿಕಲ್ನ ಬಳಸದೆ ಯಾವ ರೀತಿಯಾಗಿ ನಾವು ಮನೆಯಲ್ಲಿ ನಮ್ಮ ಕೂದಲ ಆರೈಕೆಗೆ ಭಾಳಷ್ಟು ಒಳ್ಳೆ ರೀತಿಯಲ್ಲಿ ರೆಮಿಡಿನ ಮಾಡ್ಕೊಂಡು ಹಚ್ಕೊಂಡು ಕೂದಲು ಬೆಳವಣಿಗೆಯನ್ನು ಮಾಡ್ಕೊಳ್ಳೋದಂತ ಇವತ್ತು ತೋರಿಸ್ಕೊಡ್ತೀನಿ. ಜೊತೆಗೆ ಇದನ್ನು ಬಳಸೋದ್ರಿಂದ ನಿಮ್ಮ ಹೇರ್ ಫಾಲ್ ಪ್ರಾಬ್ಲಮ್ ಕಡಿಮೆ ಆಗುತ್ತೆ ಹಾಗೂ ನಿಮಗೆ ಡ್ಯಾಂಡ್ರಫ್ ಪ್ರಾಬ್ಲಮ್ ಕೂಡ ಕಡಿಮೆ ಆಗುತ್ತೆ ವೀಕ್ಷಕರೇ. ಯಾವುದೇ ಒಂದು ಕೆಮಿಕಲ್ ಇಲ್ಲದೆ ತಯಾರಾಗಿರುವಂಥ ಈ ಒಂದು ರೆಮಿಡಿನ ಖಂಡಿತವಾಗ್ಲೂ ಟ್ರೈ ಮಾಡ್ಕೊಂಡು ನೋಡಿ. ಕೆಮಿಕಲ್ನ ಬಳಸೋಕ್ಕೆ ಹೋಗಬೇಡಿ ವೀಕ್ಷಕರೇ, ಯಾಕಂದರೆ ಕೆಮಿಕಲ್ ಬಳಸೋದ್ರಿಂದ ಸ್ವಲ್ಪ ದಿನ ಅದರ ಅಫೆಕ್ಟ್ ಇರುತ್ತೆ, ಮತ್ತು ಆಮೇಲೆ ನಮ್ಮ ಕೂದಲದೇ ಸ್ಥಿತಿಗೆ ಬರಬಿಡ್ತವೆ. ಹಾಗಾಗಿ ಈ ಒಂದು ನ್ಯಾಚುರಲ್ ಆದಂಥ ರೆಮಿಡಿ ಏನಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನೋಡಿ ವೀಕ್ಷಕರೇ, ನಾನು ತೊಗೊಂಡಿರೋಂಥದ್ದು ಫ್ರೆಶ್ ಇರುವಂಥ ಎರಡು ಆಮ್ಲವನ್ನು ತೊಗೊಂಡಿದ್ದೀನಿ, ಜೊತೆಗೆ ಒಂದು ಆಲೂಗಡ್ಡೆ. ಆಮ್ಲ ಅಂದರೆ ನೆಲ್ಲಿಕಾಯಿ ವೀಕ್ಷಕರೇ. ಇವಾಗಂತೂ ಇದ್ರ ಸೀಸನ್ ಇದೆ, ಚಳಿಗಾಲದಲ್ಲಿ ಇದು ಭಾಳಷ್ಟು ಬರ್ತವೆ. ಹಾಗಾಗಿ ಈಸಿಯಾಗಿ ನೀವು ಈ ಒಂದು ರೆಮಿಡಿನ ಮಾಡ್ಕೊಳ್ಬಹುದು. ಸೊ ನಾನು ಮೊದಲೇ ಇದನ್ನು ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ಒಂದು ಕಿಸ್ಣಿ ತೊಗೊಂಡು ಈ ಥರ ಅದನ್ನು ನಮಗೆ ತುರ್ಕೊಳ್ಬೇಕಾಗುತ್ತೆ, ಅಂದರೆ ಗ್ರೇಟ್ ಮಾಡ್ಕೊಳ್ಬೇಕು ವೀಕ್ಷಕರೇ. ನೀವು ಮಿಕ್ಸಿಯಲ್ಲೇ ಕೂಡ ಹಾಕ್ಕೊಳ್ಬಹುದು, ಆದರೆ ಈಸಿಯಾಗಿ ಈ ಥರ ಆಗಿಬಿಡುತ್ತೆ ಅಂತ ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೇಕಾದರೆ ನೀವು ಮಿಕ್ಸಿಗೆ ಹಾಕ್ಕೊಂಡು ಇದ್ರ ಜ್ಯೂಸನ್ನು ತೆಕ್ಕೋಬಹುದು ವೀಕ್ಷಕರೇ. ಸೊ ನೋಡಿ ಎಷ್ಟು ಈಸಿ ಪ್ರಮಾಣದಲ್ಲಿ ಈ ಥರ ಆಗಿ ಹೋಗ್ತಾ ಇದೆ ಅಂತ. ಇವಾಗ ನೆಕ್ಸ್ಟ್ ಎರಡನೇದು ಕೂಡ ಹಾಗೆ ಮಾಡ್ತಾ ಇದ್ದೀನಿ. ಈ ಒಂದು ರೆಮಿಡಿನ ಖಂಡಿತ ಉಪಯೋಗ ಮಾಡ್ಕೊಂಡು ನೋಡಿ. ಯಾವುದೇ ಒಂದು ಕೆಮಿಕಲ್ ಇಲ್ಲದೆ ನ್ಯಾಚುರಲ್ ಆಗಿ ನಿಮ್ಮ ಕೂದಲನ್ನು ನೀವು ಬೆಳವಣಿಗೆ ಮಾಡ್ಕೋಬಹುದು. ಡ್ಯಾಂಡ್ರಫ್ ಇದ್ದರೆ ಅದನ್ನು ಕೂಡ ಕಡಿಮೆ ಆಗುತ್ತೆ, ಯಾಕಂದರೆ ಆಮ್ಲಲ್ಲಿ ವೈಟಮಿನ್ ಸಿ, ಆ್ಯಂಟಿಫಂಗಲ್ ಆಕ್ಸಿಡೆಂಟ್ ಇರುತ್ತೆ. ಇದು ನೈಸರ್ಗಿಕವಾಗಿ ನಮ್ಮ ಕೂದಲ ಮೇಲೆ ಇರುವಂಥ ಯಾವುದೇ ಒಂದು ಇನ್ಫೆಕ್ಷನ್ ಇರಲಿ ಸ್ಕ್ಯಾಲ್ಪ್ನಲ್ಲಿ, ಜೊತೆಗೆ ಡ್ಯಾಂಡ್ರಫ್ ಕೂಡ ಕಡಿಮೆ ಮಾಡುತ್ತೆ. ಹಾಗೂ ಮತ್ತೊಂದು ಗುಣ ಇದರಲ್ಲಿ ಏನಂದರೆ ನೈಸರ್ಗಿಕವಾಗಿ ನಮ್ಮ ಕೂದಲನ್ನು ಕಪ್ಪು ಮಾಡುವಂಥ ಶಕ್ತಿ ಈ ಒಂದು ಆಮ್ಲ ಅಲ್ಲಿ ಇರುತ್ತೆ ವೀಕ್ಷಕರೇ. ಹಾಗಾಗಿ ಅದನ್ನು ಗ್ರೇಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಆಲೂಗಡ್ಡೆನ ತೊಗೊಂಡಿದ್ದೀನಲ್ವ, ಅದನ್ನು ಕೂಡ ಈ ಥರ ಗ್ರೇಟ್ ಮಾಡ್ಕೋತಾ ಇದ್ದೀನಿ. ಆಲೂಗಡ್ಡೆಯಲ್ಲಿ ಇರುವಂಥ ಸ್ಟಾರ್ಚು ಏನು ಮಾಡುತ್ತೆ ಅಂದರೆ ನಮ್ಮ ಕೂದಲು ಕಪ್ಪು ಮಾಡುತ್ತೆ, ಜೊತೆಗೆ ಕೂದಲು ಬೆಳವಣಿಗೆ ಕೂಡ ಮಾಡುತ್ತೆ. ಇದು ನಮ್ಮ ಆಲೂಗಡ್ಡೆ ನಮ್ಮ ಸ್ಕಿನ್ಗೆ ಕೂಡ ಭಾಳಷ್ಟು ಒಳ್ಳೆಯದು, ಅದೇ ರೀತಿಯಾಗಿ ನಮಗೆ ಹೇರ್ಸ್ಗೂ ಕೂಡ ಒಳ್ಳೆಯದು ವೀಕ್ಷಕರೇ. ಈ ಥರ ನೀವು ತುರ್ಕೊಂಡಾದಮೇಲೆ ಇದ್ರ ಎರಡೂ ಕೂಡ ಸಹ ನಮಗೆ ಬೇಕಾಗಿರುವಂಥದ್ದು ಇದು ಜ್ಯೂಸ್ ರಸವನ್ನು ತೆಗೆದು ಹಾಕ್ಕೋಬೇಕಾಗುತ್ತೆ ವೀಕ್ಷಕರೇ. ಇವಾಗ ನೋಡಿ ಚೆನ್ನಾಗಿ ಗ್ರೇಟ್ ಮಾಡ್ಕೊಂಡಿದ್ದಾಯಿತು, ಎರಡನ್ನ ಮಿಕ್ಸ್ ಮಾಡ್ಕೊಂಡು ಇವಾಗ ಈ ಒಂದು ಇದನ್ನು ಏನು ಮಾಡಬೇಕಂತ ಪ್ರಾಸೆಸ್ ತೋರಿಸ್ತಾ ಇದ್ದೀನಿ ವೀಕ್ಷಕರೇ, ಚೆನ್ನಾಗಿ ನೋಡ್ಕೊಳ್ಳಿ.
ಸೊ ನೋಡಿ, ಇಲ್ಲಿ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಇವಾಗ ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಏನು ಪೇಸ್ಟ್ ಇದೆ ಅಲ್ಲ, ಅದನ್ನು ಈ ಥರ ತುರ್ಕೊಂಡಿದ್ದು ಇರೋವಂಥ ಆಲೂಗಡ್ಡೆ ಮತ್ತು ನೆಲ್ಲಿಕಾಯಿನ ಈ ಥರ ಚೆನ್ನಾಗಿ ಪ್ರೆಸ್ ಮಾಡ್ಕೊಂಡು ಇದರ ಏನಿದೆಯಪ್ಪ ಅಂದರೆ ಜ್ಯೂಸ್ ರಸವನ್ನು ತಗೋಬೇಕಾಗುತ್ತೆ. ನೀವು ಯಾವ ರೀತಿಯಲ್ಲಿ ಆದರೂ ಇದ್ರ ತಗೋರಿ, ಆದರೆ ಇದರ ರಸ ಮಾತ್ರ ನಮ್ಮನ್ನು ಬೇಕಾಗುತ್ತೆ. ಎರಡು ಬಹಳಷ್ಟು ಪವರ್ಫುಲ್ ಆದಂಥ ಇಂಗ್ರೀಡಿಯೆಂಟ್ ಇದೆ, ನಮ್ಮ ಆರೈಕೆಗೆ ಕೂಡ ಒಳ್ಳೆಯದಾಗಿರುತ್ತೆ ವೀಕ್ಷಕರೇ. ಹಾಗಾಗಿ ಆಮ್ಲನ ಖಂಡಿತವಾಗ್ಲಿ ಕಂಟಿನ್ಯೂ ಬಳಸ್ತಾ ಬಂದರೆ ನಮ್ಮ ಬಿಳಿ ಕೂದಲು ಸಮಸ್ಯೆಗೆ ನಾವು ಪರಿಹಾರನ ಪಡ್ಕೊಳ್ಬಹುದು. ಆಮ್ಲ ನೈಸರ್ಗಿಕವಾಗಿ ನಮ್ಮ ಕೂದಲನ್ನು ಕಪ್ಪು ಮಾಡುವಂಥ ಕೆಲಸ ಮಾಡುತ್ತೆ. ಯಾವುದೇ ಒಂದು ಇದರಲ್ಲಿ ನಾನು ಕೆಮಿಕಲ್ ಬಳಸ್ತಾ ಇಲ್ಲ, ಪದೇ ಪದೇ ಹೇಳ್ತಾ ಇದ್ದೀನಿ. ನೈಸರ್ಗಿಕವಾದಂಥ ರೆಮಿಡಿ ಇದೆ, ಖಂಡಿತವಾಗ್ಲೂ ಉಪಯೋಗ ಮಾಡ್ಕೊಂಡು ನೋಡಿ. ಇವಾಗ ನೆಕ್ಸ್ಟ್ ಇದರಲ್ಲಿ ನಾನು ಏನಪ್ಪ ಹಾಕ್ತೀನಿ ಅಂದರೆ ನೋಡಿ ವೀಕ್ಷಕರೇ, ಇಲ್ಲಿ ನಾನು ಇನ್ಸ್ಟೆಂಟ್ ಕಾಫಿಯನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಒಂದು ಕಾಫಿ ಅವೈಲಬಲ್ ಇರುತ್ತೆ ಅದನ್ನು ನೀವು ಹಾಕ್ಕೊಳ್ಳಿ ವೀಕ್ಷಕರೇ. ಇನ್ಸ್ಟೆಂಟ್ ಕಾಫಿ ಹಾಕೋದ್ರಿಂದ ಕೂದಲು ಸಿಲ್ಕಿ ಶೈನಿ ಆಗುತ್ತವೆ. ಯಾರಿಗೆಲ್ಲ ತುಂಬ ಕೂದಲು ಅಂದರೆ ಡ್ರೈ ಆಗಿಬಿಟ್ಟಿದ್ದಾವೆ, ಫ್ರೀಸಿ ಆಗಿಬಿಟ್ಟಿದ್ದಾವೆ, ಕೂದಲಿನಲ್ಲಿ ಒಂದು ವಾಲ್ಯೂಮ್ ಇಲ್ಲ ಅಂದವರು, ಜೊತೆಗೆ ಕೂದಲು ಕೂಡ ಕಪ್ಪು ಮಾಡೋಕ್ಕೂ ಕೂಡ ಈ ಒಂದು ಕಾಫಿ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಒಂದು ಪುಡಿಯಷ್ಟು ಕಾಫಿಯನ್ನು ಕೂಡ ಹಾಕೋತಾ ಇದ್ದೀನಿ. ನೀವು ಕ್ವಾಂಟಿಟಿನ ಕಡಿಮೆ ಹೆಚ್ಚು ನಿಮ್ಮ ಲೆಂತಿನ ಪ್ರಕಾರವನ್ನು ನೋಡಿಕೊಂಡು ಕಡಿಮೆ ಹೆಚ್ಚು ಮಾಡ್ಕೋಬಹುದು ವೀಕ್ಷಕರೇ. ಇವಾಗ ಇದು ನೋಡಿ, ಇವಾಗ ಚೆನ್ನಾಗಿ ರೆಡಿಯಾಗಿಬಿಟ್ಟಿದೆ ವೀಕ್ಷಕರೇ. ಭಾಳಷ್ಟು ನ್ಯಾಚುರಲ್ ಆದಂಥ ರೆಮಿಡಿ ಇದೆ. ಈ ಒಂದು ರೆಮಿಡಿನ ವಾರದಲ್ಲಿ 3 ಸಲ ನೀವು ಹಚ್ಕೊಳ್ಬೇಕು. ನೀವು ಯಾವಾಗ ನೆಕ್ಸ್ಟ್ ಡೇ ತಲೆ ಸ್ನಾನವನ್ನು ಮಾಡ್ತೀರಲ್ವ, ಅದ್ರಗಿಂತ ಮುಂಚೆ ಒಂದು 5 ನಿಮಿಷ ಮೊದಲೇ ಇದನ್ನು ಹಚ್ಕೊಳ್ಳಿ. ಇವಾಗ ನೋಡಿ, ಈ ಥರ ಯಾವ ಒಂದು ಶಾಂಪೂನ ನೀವು ಬಳಸ್ತೀರಿ ಅಲ್ವಾ, ಅದನ್ನು ಇದರಲ್ಲಿ ಸೇರಿಸ್ಕೊಳ್ಬೇಕು. ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ವೀಕ್ಷಕರೇ, ಇದನ್ನು ಹಚ್ಕೊಂಡು ಒಂದು 10-15 ನಿಮಿಷ ಹಾಗೇ ಬಿಟ್ಟುಬಿಡಬೇಕು. ಒಂದು 15-20 ಮಿನಿಟ್ಸ್ಗಳ ಕಾಲ ಹಾಗೆ ಬಿಟ್ಬಿಟ್ಟು ನಂತರ ತಲೆನ ನಾರ್ಮಲ್ ವಾಟರಿಂದ ಸ್ನಾನವನ್ನು ಮಾಡ್ಕೊಳ್ಬೇಕು. ವಾರದಲ್ಲಿ ಈ ಥರ 3 ಸಲ ಮಾಡ್ಕೊತ ಬನ್ನಿ. ಸ್ವಲ್ಪ ದಿನಗಳ ನಂತರ ನಿಮ್ಮ ಕೂದಲು ಉದುರೋ ಸಮಸ್ಯೆ ಕಡಿಮೆ ಆಗುತ್ತೆ, ಕೂದಲು ಚೆನ್ನಾಗಿ ಬೆಳೆಯುತ್ತೆ ಹಾಗೂ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ ಹಾಗೂ ಕೂದಲು ನೈಸರ್ಗಿಕವಾಗಿ ಕಪ್ಪು ಕೂಡ ಆಗುತ್ತೆ. ಸೊ ನೋಡಿದಾರಲ್ವ, ಎಷ್ಟೊಂದು ಈಸಿ ಆದಂಥ ರೆಮಿಡಿ ಇದೆ, ಮಾಡ್ಕೊಳ್ಳೋಕ್ಕೂ ಈಸಿ ಕೂಡ ಈಸಿ ಹಾಗೂ ಎಲ್ಲ ಒಂದು ಇಂಗ್ರೀಡಿಯೆಂಟ್ಸ್ ಕೂಡ ನಮ್ಮನ್ನೇ ಮನೆಯಲ್ಲೇ ಈಸಿಯಾಗಿ ಸಿಕ್ಕಿಬಿಡ್ತವೆ. ಯಾವುದೇ ಒಂದು ಇದನ್ನು ಹಣವನ್ನು ಖರ್ಚು ಮಾಡೋ ಅಗತ್ಯ ಇಲ್ಲ. ಕೆಮಿಕಲ್ ಬಳಸೋಕ್ಕೆ ಹೋಗಬೇಡಿ ವೀಕ್ಷಕರೇ, ಯಾಕಂದರೆ ಅದರಿಂದ ಭಾಳಷ್ಟು ಸೈಡ್ ಎಫೆಕ್ಟ್ಗಳು ಆಗ್ತವೆ. ಈ ಥರ ನ್ಯಾಚುರಲ್ ಆದ ರೆಮಿಡೀಸ್ನ ಮಾಡಿಕೊಂಡು ಅಪ್ಲೈ ಮಾಡಿಕೊಂಡ್ರೆ ಇದು ನಮ್ಮ ಕೂದಲು ಆರೈಕೆಗೂ ಬಹಳಷ್ಟು ಒಳ್ಳೆಯದಾಗಿ ಇರುತ್ತೆ ಹಾಗೂ ಚೆನ್ನಾಗಿ ಕೆಲಸ ಕೂಡ ಮಾಡುತ್ತೆ. ಇದೇ ಥರ ವೀಡಿಯೋಸ್ ನೋಡೋಕ್ಕೆ ನನ್ನ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ಕೂಡ ಶೇರ್ ಮಾಡಿ. ಸೊ ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ ಮತ್ತೊಂದು ನೈಸರ್ಗಿಕ ಆದಂಥ ರೆಮಿಡಿ ಜೊತೆ. ಟೇಕ್ ಕೇರ್ ವೀಕ್ಷಕರೇ, ಬಾಯ್ ಬಾಯ್.